16. ಈಗ ಕೈಯಲ್ಲಿ ಒಂದು ಸೀಸ್ ಪೆನ್ಸಿಲ್ ಇದೆ, ಅದರ ಕಲರ್ ಕೂಡ ಹೇಳ್ತಿದ್ದಾರೆ.
ಎಲ್ಲ ಪೆನ್ಸಿಲ್ ಸೇಮ್ ಇರ್ತದೆ, ಅಂತದ್ರಲ್ಲಿ ಅದರ ಕಲರ್ ಅನ್ನ ಹೇಳ್ತಾರೆ.
Purple.
Purple colour.
ಸರಿಯಾದ ಉತ್ತರ.
B.
ಕೊಟ್ಟಿರುವ ಕಾರ್ಡಿನ ಅಕ್ಷರ ಸರಿಯಾಗಿದೆ, B. Next.
Xylophone, horse, violin, cat.
Oh nice, ಸರಿಯಾಗಿದೆ. ಝೈಲೋಫೋನ್, ಹಾರ್ಸ್, ವೈಲಿನ್ ಮತ್ತು cat.
Sky blue.
Sky blue, ಚಪ್ಪಾಳೆ.
ಸೊ ಈಗ ಒಂದು ನೋಟ್ ಕೊಡ್ತಾ ಇದ್ದಾರೆ, ಆ ನೋಟ್ ನಲ್ಲಿರ್ತಕ್ಕಂತಹ ನಂಬರ್ ಅನ್ನ ಐಡೆಂಟಿಫೈ ಮಾಡ್ತಾರೆ ಈಗ.
826205.
ಜೋರ ಚಪ್ಪಾಳೆ ಬರ್ಲಿ.
ಚಪ್ಪಾಳೆ. ಸರಿಯಾಗಿ ಆ ಒಂದು ನಂಬರ್ ಅನ್ನ ಕಂಡುಹಿಡಿದಿದ್ರೆ ಮತ್ತೊಂದು ನೋಟ್ ಅನ್ನ ಈಗ ಕೊಡ್ತಾ ಇದ್ದೀವಿ.
347506.
ಜೋರ ಚಪ್ಪಾಳೆ.
ಒಂದು ಪುಟ್ಟ ಬಾಲಕಿಯ ಪ್ರತಿಭೆ ಅಪ್ರತಿಮವಾಗಿದೆ. ನೋಡಿ, ಇಲ್ಲಿರ್ತಕ್ಕಂಥ ನಮ್ಮ ದೇವಾಂಗ ಬಂಧುಗಳು ಹೇಳ್ತಾ ಇದ್ದಾರೆ, 500 ರೂಪಾಯಿನ ಅವಳಿಗೆ ಕಾಣಿಕೆಯಾಗಿ ಕೊಟ್ಬಿಡಿ ಅಂತ ಹೇಳ್ತಾ ಇದ್ದಾರೆ. ಎಂಥ ಒಂದು ವಿದ್ಯೆ, ಎಂಥ ವಿದ್ಯೆ! ಎಲ್ಲರೂ ಜೋರಾದ ಪ್ರೀತಿಯ ಚಪ್ಪಾಳೆ ಮೂಲಕ ವಿದ್ಯಾರ್ಥಿಗೆ ಸುಳಿಬಾವಿ ವಿನಾಯಕ್ ಅವರು 500 ರೂಪಾಯಿನ ಅವಳಿಗೆ ದಾನ ಮಾಡಿದ್ದಾರೆ. ಅವರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು.
ಅದೇ ತೆರನಾಗಿ ಈ ಒಂದು ನೀರಿನ ಬಾಟಲ್ ಮೇಲೆ ಹೆಸರಿದೆ, ಆ ಒಂದು ಬ್ರ್ಯಾಂಡ್ ಅನ್ನ ಸಹಿತ ಮಗು ಗುರುತು ಇಡ್ತಾಳೆ.
Bindu.
ಬಿಂದು, ನೈಸ್.
ಸರಿಯಾಗಿದೆ, ಕರೆಕ್ಟ್ ಆಗಿ ಗೆಸ್ ಮಾಡಿದಾಳೆ ಬಿಂದು.
ಕಣ್ಬಿಟ್ಟು ನೋಡಿದ್ರೆ ನಮಗ್ ಗೊತ್ತಾಗೋದಿಲ್ಲ, ಅಂತದ್ರಲ್ಲಿ ಕಣ್ಣಿಗೆ ಬಟ್ಟೆ ಕಟ್ಟಿಕೊಂಡು ಎಲ್ಲವನ್ನ ಗುರುತಿಸ್ತಾ ಇದ್ದಾರೆ. ಜೋರ ಚಪ್ಪಾಳೆ ಬರ್ಲಿ ನಮ್ಮ ಶಿವಾನಿಗೆ.
ಈಗ ಈ ಒಂದು ವಿದ್ಯಾರ್ಥಿನಿ ಇಲ್ಲಿ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಯಾವ್ದಾದ್ರು ಒಬ್ಬ ಮಹನೀಯರು ಬಂದು ಒಂದು ಆಕ್ಷನ್ ಮಾಡಿದ್ರೆ ಅವ್ರು ಯಾವ ಆಕ್ಷನ್ ಅನ್ನ ಮಾಡಿರ್ತಕ್ಕಂಥದ್ದನ್ನ ಒಳ್ಳೆ ರೀ ಅವರು ತೋರಿಸ್ತಾರೆ. ದಯಮಾಡಿ ಯಾರಾದ್ರೂ ಒಬ್ರು, ಸುರೇಶ್ ಅವರೇ ಬರ್ರಿ ಬೇಗ ಬರ್ರಿ, ಯಾವ್ದಾದ್ರು ಒಂದು ಆಕ್ಷನ್ ಮಾಡ್ರಿ, TPR ಅನ್ನ ಮಾಡಿ. ದಯಮಾಡಿ ಅದನ್ನ ಆಕ್ಷನ್ ಅನ್ನ ರಿಪೀಟ್ ಮಾಡ್ತಾರೆ. ಯಾವ್ದಾದ್ರು ಆಕ್ಷನ್ ಮಾಡ್ಬೇಕು.
ಏನಾದ್ರೂ ಮಾಡ್ರಿ ನೀವು ಆಕ್ಷನ್. ಇನ್ನೊಮ್ಮೆ ಮಾಡ್ರಿ.
ಹಿಡಿಬೇಕು.
ಹಂಗೆ ಹಿಡ್ಕೋಬೇಕ್ರಿ.
ವೆರಿ ಗುಡ್, ಜೋರಾಗಿ ಚಪ್ಪಾಳೆ ಬರಲಿ ಮಗುವಿಗೆ.
ಚಪ್ಪಾಳೆ. ಸುರೇಶ್ ಸುರೇಶ್ ಸರ್.
ಮತ್ತಿನ್ನಾದರೂ ಸುರೇಶ್ ಅವರೇ ಬನ್ನಿ.
ಏ, ಅದು 200 ರೂಪಾಯಿ ಎಲ್ಲಿ ಹೋತ್ರಿ? 200 ರೂಪಾಯಿ ನೋಟ್ ಹೇಳಿದ್ರಿ.
ಚಪ್ಪಾಳೆ ಚಪ್ಪಾಳೆ.
ವೆರಿ ಗುಡ್, ಜೋರಾಗಿ ಚಪ್ಪಾಳೆ ಬರಲಿ. ನಾವು ಬಹಳಷ್ಟು ಜನ ನೋಡ್ತಾ ಇರ್ತೀವಿ, ನಾವು ಟಿವಿಯಲ್ಲಿ ಹಾಗೆ ಮತ್ತು ಪತ್ರಿಕೆಗಳಲ್ಲಿ ಇಂತಹ ಪ್ರತಿಭೆಗಳನ್ನು ಕಾಣ್ತಾ ಇದ್ದೀವಿ. ಆದರೆ ಈ ಒಂದು ಪ್ರತಿಭೆ ನಮ್ಮ ದೇವಾಂಗ ಸಮಾಜದ ಹೆಮ್ಮೆಯಾಗಿ ಇಂತಹ ಪ್ರತಿಭೆಗಳು ಇನ್ನಷ್ಟು ಹೊರಹೊಮ್ಮಲಿ ಅಂತ ತಿಳ್ಕೊಂಡು ಆ ಒಂದು ವಿದ್ಯಾರ್ಥಿನಿಗೆ ಈ ಒಂದು ಸಮಾರಂಭದಲ್ಲಿ ಆಸೀನರಾಗಿರ್ತಕ್ಕಂತಹ ಪೂಜ್ಯ ಗುರುಗಳು ಹಾಗೂ ಎಲ್ಲ ಮಹನೀಯರು ಸೇರಿ ಅವಳ ಒಂದು ಆಶೀರ್ವಾದ ಇರಲಿ ಎಂದು ಹೇಳುತ್ತಾ ಕುಮಾರಿಗೆ ಈಗ ಒಂದು
ಶರ್ಟ್ ಕಲರ್ ಅನ್ನ ಗುರುತಿಸ್ತಾರ ಅವರು. ಯಾರಾದ್ರೂ ಬರ್ಬೋದು. ಶರ್ಟ್ ಕಲರ್ ಬರ್ರಿ, ಸೌಂಡ್ ಅನ್ನ ಸರಿ ಅಂತ. ಹಾ, ಬರ್ರಿ, ನೀವು ಬರ್ರಿ, ನೀವು ಬರ್ರಿ, ಬರ್ರಿ ಮೇಲೆ ಬರ್ರಿ.
Purple.
Nice, ಚಪ್ಪಾಳೆ. ಒಂದೇ ನಿಮಿಷ, ಮತ್ತೊಬ್ರು ಬರ್ತಾ ಇದ್ದಾರೆ. ಬರ್ರಿ ಸರ್, ಬರ್ರಿ.
Blue color.
Nice nice, ಚಪ್ಪಾಳೆ.
ಚಪ್ಪಾಳೆ ಬರ್ಲಿ ಮಗುವಿಗೆ.
ನಿಜವಾಗಿಯೂ ಎಂಥ ಅದ್ಭುತವಾದ ಪ್ರತಿಭೆ. ನಮ್ಮ ನೇಕಾರ ಸಮಾಜದ ಹುಬ್ಬಳ್ಳಿಯಲ್ಲಿ, ನೇಕಾರ ನಗರ ಹುಬ್ಬಳ್ಳಿಯಲ್ಲಿ ವಾಸಿಸ್ತಾ ಇರುವಂತಹ ಈ ಪುಟಾಣಿ ಪೋರಿಗೆ ಒಂದು ಪ್ರೀತಿಯ ಜೋರಾದ ಚಪ್ಪಾಳೆಯ ಜೊತೆಗೆ ಸನ್ಮಾನ ಕಾರ್ಯಕ್ರಮ ಭವ್ಯ ವೇದಿಕೆ ಮೇಲೆ ಹಿರಿಯರು
ಕುಮಾರಿಗೆ ಈಗ ಹಿರಿಯರಿಂದ ಹಾಗೂ ಪೂಜ್ಯರಿಂದ
ಅವರ ತಾಯಿಯವರು ಚೇತನ ಅವರು ವೇದಿಕೆ ಆಗಮಿಸಬೇಕು. ಚೇತನ ತಾಯಿಯವರು ವೇದಿಕೆ ಆಗಮಿಸಿ ಆ ಪುಟಾಣಿಯೊಂದಿಗೆ ಗೌರವವನ್ನ ಸ್ವೀಕರಿಸಬೇಕು ಅಂತ ವಿನಂತಿಯನ್ನ ಮಾಡ್ತಾ.
ಕುಮಾರಿಯ ತಾಯಿ ಚೇತನ ಅವರು ವೇದಿಕೆ.